ಇದೆಲ್ಲದರ ನಡುವೆ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗೇ ಹುಟ್ಟುತ್ತೇನೆ, ಓಲೈಕೆ ರಾಜಕಾರಣದ ಪರಮಾವಧಿಯನ್ನ ತಲುಪಿದ್ದಾರೆ ಕಾಂಗ್ರೆಸ್ನ ಶಾಸಕರು. ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಸಂಗಮೇಶ್ ಹೇಳಿದ್ದಾರೆ. ಓಲೈಕೆ ರಾಜಕಾರಣದ ಪರಮಾವಧಿಯನ್ನ ತಲುಪಿದ್ದಾರೆ ಕಾಂಗ್ರೆಸ್ ಶಾಸಕ ಸಂಗಮೇಶ್. ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗೇ ಹುಟ್ಟುತ್ತೀನಿ ಅಂತ ಹೇಳಿದ್ದಾರೆ. ಮಧ್ಯರಾತ್ರಿಯಲ್ಲಿ ಬಂದು ಕೇಳಿದ್ರು ನಿಮ್ಮ ಸೇವೆಗೆ ನಾನ್ ರೆಡಿ, ನಿಮ್ಮ ಮನೆ ಮಗನಾಗಿ ಸಾಬರ ಸಂಗಣ್ಣನಾಗಿ ಇರ್ತೇನೆ. Bhadravathi ಕಾಂಗ್ರೆಸ್ ಶಾಸಕ BKSangamesh ಅವರು ಹೇಳಿರುವಂತ ವಿಚಾರ ಇದು. ಈದ್ ಮಿಲಾದ್ ಮೆರವಣಿಗೆಯ ಸಂದರ್ಭದಲ್ಲಿ ಈ ವಿಚಾರ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಮುಸ್ಲಿಂ ಪರ ಇರುತ್ತೆ, ಅಹಿತಕರ ಘಟನೆ ನಡೆಯದಂತೆ ಹಬ್ಬ ಮಾಡಿ, ಮುಸ್ಲಿಮರಿಗೆ ಅನ್ಯಾಯ ಆಗೋದನ್ನ ಕಾಂಗ್ರೆಸ್ ಪಕ್ಷ ಸಹಿಸಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಆಶೀರ್ವಾದ ಇರಲಿ, ನಿಮಗೆ ನಮ್ಮ ಸರ್ಕಾರ ರಕ್ಷಣೆ ಕೊಡುತ್ತೆ ಅಂತ ಸಂಗಮೇಶ್ವರ್ ಹೇಳಿದ್ದಾರೆ.
ಅದ್ದೂರಿಯಾಗಿ ಈ ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ ಬಹಳ ಸಂತೋಷ ತಂದಿದೆ. ಯಾವುದೇ ಕಾರಣಕ್ಕೂ ಒಂದು ಸಣ್ಣ ಗಲಾಟೆ, ಅಹಿತಕರವಾದ ಘಟನೆಗಳು ನಡೆದ ರೀತಿಯಲ್ಲಿ ಶಾಂತಿಯುತವಾಗಿ ಈ ಸಭೆಯನ್ನು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ಜೊತೆಗೆ ಮಹಮ್ಮದ್ ಪೈಗಂಬರು ಏನು ಸಾರಿದ್ದಾರೆ, ಜಗತ್ತಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನು ನಾವೆಲ್ಲ ಒಂದೇ ಕುಲ, ಒಂದೇ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ಭೇದ ಭಾವ ಇಲ್ದೇನೆ ನಾವೆಲ್ಲ ಜೀವನವನ್ನು ಸಾಗಿಸ್ಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಅದನ್ನು ನಾವು ಅನುಸರಿಸ್ಕೊಂಡು ನಾವೆಲ್ಲ ಹೋಗ್ಬೇಕಾಗಿದೆ. ಜೊತೆಗೆ ನಾವು ನಮ್ಮ ಪಕ್ಷ ಯಾವುದೇ ಸಂದರ್ಭದಲ್ಲಿ ಏನೇ ಒಂದು ಸಣ್ಣ ವಿಚಾರಕ್ಕಾದ್ರೂ ಕೂಡ ನಿಮ್ಮ ಮುಸ್ಲಿಮಾನ್ ಬಾಂಧವರಿಗೆ ಅನ್ಯಾಯ ಆಯಿತು ಅಂದರೆ ಅದು ಸಹಿಸಲ್ಲ ಸಹಿಸಲ್ಲ ನಿಮಗೆ ಬಂದು ರಕ್ಷಣೆಯನ್ನು ಕೊಡ್ತೀವಿ. ಹಿಂದೂ ಕೊಟ್ಟಿದ್ದೀವಿ, ಇವತ್ತು ಕೊಡ್ತೀವಿ, ಮುಂದೂ ಕೂಡ ಕೊಡ್ತೀವಿ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲುತ್ತಾ ನಿಮಗೆ ಮತ್ತೊಮ್ಮೆ ಅಲ್ಲ ದೇವರು ಒಳ್ಳೆ ಆರೋಗ್ಯ ಕೊಟ್ಟು, ಒಳ್ಳೆ ಆಯುಷ್ ಕೊಟ್ಟು, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು, ಎಲ್ಲರಿಗೂ ಒಳ್ಳೆಯ ಮನಸ್ಸು ಕೊಟ್ಟು ನಾವೆಲ್ಲ ಒಂದೇ ತಾಯಿ ಮಕ್ಕಳು ಇರ್ತಕ್ಕಂಥ ಭಾವನೆಯನ್ನು ಕೊಡಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಈ ಸಂಗಮೇಶ್ ಮತ್ತು ಕದರೇಶ್ ಮಣಿಯವರು ನಮ್ಮ ಕುಟುಂಬದ ಮೋಹನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಪು, ನಾವೆಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ, ನೀವು ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ಈ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ಈ ಸಂಗಮೇಶ್ ಮತ್ತು ಕದರೇಶ್ ಮಣಿಯವರು ನಮ್ಮ ಕುಟುಂಬದ ಮೋಹನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಪು.